ಗಣೇಶ ಹಾಲು ಕುಡಿದ, ಸಾಯಿಬಾಬಾ ಕಣ್ಣೀರು ಹಾಕಿದ್ರು. ಈಗ ರಾಯರ ಸನ್ನಿಧಾನದಲ್ಲಿ ನಡೆದೋಯ್ತು ಮಹಾಪವಾಡ. ಇದು ರಾಯರ ಭಕ್ತರು ನೋಡ್ಲೇಬೇಕಾದ ವಿಸ್ಮಯದ ಸುದ್ದಿ. ಶ್ರೀ ರಾಘವೇಂದ್ರ ಸನ್ನಿಧಿಯಲ್ಲಿ ಯಾರೂ ಊಹಿಸದ ಚಮತ್ಕಾರ. ರಾಯರ ಸನ್ನಿಧಿಯಲ್ಲಿ ಆದ ಪವಾಡ, ವಿಸ್ಮಯ, ಚಮತ್ಕಾರ ಏನು? ರಾಯರ ಪವಾಡದ ಎಕ್ಸ್ಕ್ಲೂಸಿವ್ ದೃಶ್ಯ ನಮ್ಮ ಮಾಧ್ಯಮಕ್ಕೆ ಲಭ್ಯವಾಗಿದೆ. ಎಸ್, ನಮ್ಮ ವಾಹಿನಿಗೆ ಸಿಕ್ಕಿದೆ ಪವಾಡದ ಎಕ್ಸ್ಕ್ಲೂಸಿವ್ ವಿಡಿಯೋ. ಎಸ್, ರಾಯರ ಸನ್ನಿಧಿಯಲ್ಲಿ ಆದ ಪವಾಡ, ವಿಸ್ಮಯ, ಚಮತ್ಕಾರ ಏನು? ರಾಘವೇಂದ್ರ ರಾಯರ ಮಠದಲ್ಲಿ ನಡೆದಿದೆ ಮಹಾ ಅದ್ಭುತ. ರಾಯರ ಬಳಿ ಭಕ್ತರೊಬ್ಬರು ಹರಕೆ ಹೊರುತ್ತಿದ್ದಾಗ ಚಮತ್ಕಾರ. ರಾಯರ ವಿಗ್ರಹದ ಮುಂದೆ ಬತ್ತಿ ಹೊಸೆದ ದೀಪದಲ್ಲಿ ಅಚ್ಚರಿ ಮೂಡಿರುವಂಥದ್ದು. ರಾಯರ ಬಳಿ ಬೇಡಿಕೊಳ್ಳುವ ವೇಳೆ ದೀಪ ಹೊತ್ತಿಕೊಂಡಿದ್ಯಂತೆ. ಭಕ್ತರೊಬ್ಬರು ಹರಕೆ ಹೊರುವ ವೇಳೆ ಹೊತ್ತಿಕೊಂಡಿದೆ ದೀಪ. ಬೆಂಗಳೂರಿನ ಮಾಗಡಿ ರಸ್ತೆ ಹೊನ್ನಗನಹಟ್ಟಿಯಲ್ಲಿ ಇರುವಂತಹ ದೇಗುಲ ಹೊನ್ನಗನಹಟ್ಟಿ ರಾಘವೇಂದ್ರ ಮಠದಲ್ಲಿ ನಡೆದಿದೆ ಚಮತ್ಕಾರ. ಇದು ನಮ್ಮ ನ್ಯೂಸ್ಗೆ ಪವಾಡದ ಎಕ್ಸ್ಕ್ಲೂಸಿವ್ ವಿಡಿಯೋ ಲಭ್ಯವಾಗಿದೆ. ರಾಘವೇಂದ್ರ ರಾಯರ ಮಠದಲ್ಲಿ ನಡೆದಿದೆ ಚಮತ್ಕಾರ. ಸ ಗಣೇಶ ಹಾಲು ಕುಡ್ದ, ಸಾಯಿಬಾಬಾ ಕಣ್ಣು ತೆರೆದ, ಹೀಗೆಲ್ಲ ಪವಾಡದ ಮಧ್ಯೆಯೇ ಈಗ ರಾಯರ ಸನ್ನಿಧಿಯಲ್ಲಿ ನಡೆದೇ ಹೋಯಿತು ಮಹಾಪವಾಡ. ಇದು ಗುರು ರಾಘವೇಂದ್ರ ಭಕ್ತಾದಿಗಳು ನೋಡ್ಲೇಬೇಕಾದ ವಿಸ್ಮಯದ ಸುದ್ದಿ. ರಾಘವೇಂದ್ರ ರಾಯರ ಮಠದಲ್ಲಿ ವಿಸ್ಮಯ. ರಾಯರ ಬಳಿ ಭಕ್ತರೊಬ್ಬರು ಹರಕೆ ಹೊರುತ್ತಿದ್ದಾಗ ಚಮತ್ಕಾರ ನಡೆದಿರುವಂಥದ್ದು. ರಾಯರ ಸನ್ನಿಧಿಯಲ್ಲಿ ಆದ ಪವಾಡ, ವಿಸ್ಮಯ, ಚಮತ್ಕಾರವಾದ್ರೂ ಏನು? ರಾಯರ ವಿಗ್ರಹದ ಮುಂದೆ ಬತ್ತಿ ಹೊಸದ ದೀಪದಲ್ಲಿ ಅಚ್ಚರಿ ಮೂಡಿದೆ. ಈ ಅಚ್ಚರಿಯ ದೃಶ್ಯ ಇದೀಗ ನಮ್ಮ ವಾಹಿನಿಗೆ ಲಭ್ಯವಾಗಿದೆ. ಅದರ ಎಕ್ಸ್ಕ್ಲೂಸಿವ್ ವಿಡಿಯೋ ನಮ್ಮ ವಾಹಿನಿಗೆ ಲಭ್ಯವಾಗಿರುವಂಥದ್ದು. ಗಣೇಶ ಹಾಲು ಕುಡಿದ, ಸಾಯಿಬಾಬಾ ಕಣ್ಣೀರು ಹಾಕಿದ್ರು. ಇದೆಲ್ಲದರ ಮಧ್ಯೆ ಈಗ ರಾಯರ ಸನ್ನಿಧಿಯಲ್ಲಿ ನಡೆದೋಯ್ತು ಮಹಾಪವಾಡ. ಈ ಮಹಾಪವಾಡದ ದೃಶ್ಯ ನಮ್ಮ ವಾಹಿನಿಗೆ ಲಭ್ಯವಾಗಿದೆ. ಇದು ರಾಯರ ಭಕ್ತರು ನೋಡ್ಲೇಬೇಕಾದ ವಿಸ್ಮಯದ ಸುದ್ದಿ.
Audio Jungle.